ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋ ನಿಮಗಾಗಿ ಕಾರ್ಯಸಿದ್ಧಿ ಹನುಮಂತ ಸ್ತೋತ್ರಗಳು. ಕಾರ್ಯಸಿದ್ಧಿ ಹನುಮಂತ ಶ್ಲೋಕಗಳನ್ನು ಪಠಿಸುವುದರಿಂದ ಯಾವ ಯಾವ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಬಹುದು. ಕಾರ್ಯಸಿದ್ಧಿಯನ್ನು ಹೊಂದಲು ಶಕ್ತಿವಂತ ಆಂಜನೇಯ ಸ್ವಾಮಿಯ ಶ್ಲೋಕಗಳು ಹೀಗಿವೆ. ಹನುಮಂತನು ಕಾರ್ಯಸಾಧಕನು. ಭಕ್ತಿಯಿಂದ ಹನುಮಂತನನ್ನು ಆರಾಧನೆ ಮಾಡುವವರಿಗೆ ಅವರ ಕೋರಿಕೆಗಳು ಖಂಡಿತವಾಗಿ ನೆರವೇರುತ್ತವೆ. ಭಕ್ತರ ಕೋರಿಕೆಯನ್ನು ಅನುಸರಿಸಿ ಆಂಜನೇಯ ಸ್ವಾಮಿಯ ಶ್ಲೋಕಗಳನ್ನು ಭಕ್ತಿಯಿಂದ ಪಠಿಸುವುದರಿಂದ ತಮ್ಮ ತಮ್ಮ ಕಾರ್ಯಸಿದ್ಧಿಯನ್ನು ಸಾಧಿಸಬಹುದಾಗಿದೆ. ಒಂದನೇ ಮಂತ್ರ ವಿದ್ಯಾಪ್ರಾಪ್ತಿಗಾಗಿ. ಪೂಜ್ಯಾಯ ವಾಯುಪುತ್ರಾಯ ವಾಗ್ದೋಷ ವಿನಾಶನ ಸಕಲ ವಿದ್ಯಾಂ ಕುರು ಮೇ ದೇವ ರಾಮದೂತ ನಮೋಸ್ತುತೆ. ಎರಡನೆಯದಾಗಿ ಉದ್ಯೋಗ ಪ್ರಾಪ್ತಿಗಾಗಿ. ಹನುಮಾನ್ ಸರ್ವಧರ್ವಜ್ಞ ಸರ್ವಾಪೀಡ ವಿನಾಶಿನೇ ಉದ್ಯೋಗ ಪ್ರಾಪ್ತ ಸಿದ್ಧ್ಯರ್ಥಂ ಶಿವರೂಪ ನಮೋಸ್ತುತೆ. ಕಾರ್ಯ ಸಾಧನೆಗಾಗಿ ಅಸಾಧ್ಯ ಸಾಧಕ ಸ್ವಾಮಿ ಅಸಾಧ್ಯಂ ತಮಕಿಂ ವದ ರಾಮದೂತ ಕೃಪಾಂ ಸಿಂಧು ಮಮ ಕಾರ್ಯಂ ಸಾಧಯ ಪ್ರಭು. ನಾಲ್ಕನೆಯದಾಗಿ ಗ್ರಹದೋಷ ನಿವಾರಣೆಗೆ. ಮರ್ಕಟೇಶ ಮಹೋತ್ಸಹಂ ನವಗ್ರಹ ದೋಷ ನಿವಾರಣಂ ಶತ್ರೂನ್ ಸಂಹಾರ ಮಾಂ ರಕ್ಷ ಶ್ರೀಯಂ ದಾಪಯ ದೇಹಿ ಮೇ ಪ್ರಭು. ಐದನೆಯದಾಗಿ ಆರೋಗ್ಯ ಮುನುಸು. ಆಯುಂ ಪ್ರಜ್ಞ ಯಶೋ ಲಕ್ಷ್ಮೀ ಶ್ರದ್ಧಾ ಪುತ್ರಾಸು ಶೀಲತಾ ಆರೋಗ್ಯಂ ದೇಹ ಸೌಖ್ಯಾಂಚ ಕಪಿನಾಥ ನಮೋಸ್ತುತೆ. ಆರನೆಯದಾಗಿ ಸಂತಾನ ಪ್ರಾಪ್ತಿಗೆ. ಪೂಜ್ಯಾಯ ಆಂಜನೇಯ ಗರ್ಭದೋಷ ಪಹಾರಿತೋ ಸಂತಾನಂ ಕುರುಮೇ ದೇವ ರಾಮದೂತ ನಮೋಸ್ತುತೆ. ಏಳನೆಯದಾಗಿ ವ್ಯಾಪಾರ ವೃದ್ಧಿಗೆ. ಸರ್ವಕಲ್ಯಾಣ ದಾತರಂ ಸರ್ವಾಪತ್ ನಿವಾರಕಂ ಅಪಾರ ಕರುಣಾಮೂರ್ತಿಂ ಆಂಜನೇಯಂ ಸಮಾಮ್ಯಹಂ. ಎಂಟನೆಯದಾಗಿ ವಿವಾಹ ಪ್ರಾಪ್ತಿಗಾಗಿ. ಯೋಗಿದ್ಯೆ ಯಾಂ ಗ್ರೀ ಪದ್ಮಾಯ ಜಗತಾಂ ಪತಯೇ ನಮಃ ವಿವಾಹಂ ಕುರು ಮೇ ದೇವ ರಾಮದೂತ ನಮೋಸ್ತುತೆ.
ಈ ಶ್ಲೋಕಗಳನ್ನು ಆಯಾ ಕಾರ್ಯಸಿದ್ಧಿಗೆ ಅನುಗುಣವಾಗಿ ಕೋರಿಕೆಗಳು ಇರುವವರು ನಲವತ್ತೆಂಟು ದಿನಗಳು ನಿಷ್ಠೆಯಿಂದ ಪಠನೆ ಮಾಡಿದರೆ ಅಥವಾ ಪ್ರತಿದಿನವೂ ಆಂಜನೇಯ ಸ್ವಾಮಿ ಗುಡಿಗೆ ಹೋಗಿ ಶಕ್ತಿಯಷ್ಟು ಪ್ರದಕ್ಷಿಣೆಯ ಸಂಖ್ಯಾ ನಿಯಮಗಳನ್ನು ಅನುಸರಿಸಿ ಪ್ರದಕ್ಷಿಣೆಗಳನ್ನು ಹಾಕಿ ಜಪ ಸಂಖ್ಯೆಯಷ್ಟು ಜಪವನ್ನು ಶಕ್ತಿಗನುಸಾರ ಮಾಡಿ ಹನುಮಂತನ ಪೂಜೆಯನ್ನು ಮಾಡಿದರೆ ಕಾರ್ಯಸಿದ್ಧಿಯಾಗುತ್ತದೆ. ಇವತ್ತಿನ ಚಿಕ್ಕ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.